ಹ್ಮ್. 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 ಹಲೋ.
Hello madam.
ಆ ಸರ್ ಹೇಳಿ.
ಮೇಡಮ್, ನಾನು ಎಸ್ ಆರ್ ಪ್ರೊಡಕ್ಷನ್ ಮ್ಯಾನೇಜರ್ ಮಾತಾಡ್ತಾ ಇದ್ದೀನಿ.
ಹಾಂ, ಗೊತ್ತಾಯ್ತು ಸರ್, ಹೇಳಿ.
ನಾಳೆ ಶೂಟಿಂಗ್ ಇತ್ತಲ್ವಾ?
ಹ್ಮ್.
ಅದು ಲೊಕೇಶನ್ ಚೇಂಜ್ ಆಗಿದೆ. ಹೊಸ ಲೊಕೇಶನ್ ನಿಮಗೆ ವಾಟ್ಸಪ್ ಮಾಡಿದ್ದೀನಿ.
ಆ ಹಾಂ.
ನಾಳೆ ಆ ಲೊಕೇಶನ್ಗೆ ಬಂದುಬಿಡಿ ಮೇಡಮ್.
ಆ. ಆ.
ನಾಳಿಂದ ಒಂದು ವಾರಕ್ಕೆ ಆ ಲೊಕೇಶನಲ್ಲಿ ಶೂಟಿಂಗ್ ನಡೆಯುತ್ತೆ madam.
Okay sir.
Okay madam, thank you madam.
Hmm. Hmm. ಹಾಂ? ಹಲೋ.
ಹಲೋ ಮೇಡಮ್, ನೀವು ಆರ್ಟಿಸ್ಟ್ ಕುಮಾರಿ ತಾನೇ?
ಆ ಹೌದು, ನೀವ್ಯಾರು?
ಮೇಡಮ್, ನಾನು ಎಂಟರ್ಟೈನ್ಮೆಂಟ್ ಟುಡೇ ಮ್ಯಾಗ್ಝಿನಿಂದ ರಿಪೋರ್ಟರ್ ಮಾತಾಡ್ತಾ ಇದ್ದೀನಿ.
ಆ ಏನ್ ವಿಷ್ಯ ಹೇಳಿ.
ಮೇಡಮ್, ನಮಗೆ ನಿಮ್ಮ ಒಂದು ಇಂಟರ್ವ್ಯೂ ಬೇಕಾಗಿದೆ. ನೀವು ಇವಾಗ ಟಿ ವಿ ಸೀರಿಯಲ್ನಲ್ಲಿ ತುಂಬ ಬ್ಯುಸಿಯಾಗಿದ್ದೀರಲ್ಲ, ಒಂದು ಇಂಟರ್ವ್ಯೂ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇವತ್ತೇನಾದರೂ ಟೈಮ್ ಇರುತ್ತಾ ಮೇಡಮ್? ಇವತ್ತು ಇಂಟರ್ವ್ಯೂ ಕೊಟ್ಟರೆ ಈ ವಾರದ ಮ್ಯಾಗ್ಝಿನಲ್ಲೇ ಹಾಕ್ಬಿಡ್ತೀವಿ.
ಆ ಓಕೆ ರೀ. ನಾನಿವಾಗ ಫ್ರೀಯಾಗೇ ಇದೀನಿ, ನೀವು ಬರ್ಬೋದು.
Thanks madam. ನಾನೊಂದು ಹಾಫ್ ಆನ್ ಅವರ್ನಲ್ಲಿ ಅಲ್ಲಿ ಬಂದ್ಬಿಡ್ತೀನಿ ಮೇಡಮ್.
ನನ್ ಅಡ್ರೆಸ್ ನಿಮಿಗ್ ಗೊತ್ತಾ?
ಹಾಂ, ಗೊತ್ತು ಮೇಡಮ್. ನಾನು ಇದಕ್ಕೆ ಮುಂಚೆ ನಿಮ್ಮನ್ನು ಇಂಟರ್ವ್ಯೂ ಮಾಡಿದ್ದೀನಿ ಮೇಡಮ್.
ನಿಮ್ ಹೆಸ್ರು?
ನನ್ನ ಹೆಸರು ಸುಹಾಸ್.
ಓ, ಸುಹಾಸ್.
ನೆನಪಿದೆಯಾ ಮೇಡಮ್?
ಆ ನೆನ್ಪಿದೆ. ನೀವು ಮನೆಗ್ ಬನ್ನಿ, ಮಾತಾಡಣ.
ಹಾಂ, okay madam, bye.
Hmm. Hi.
Hi madam, how are you?
ಆ I am fine.
ಹ್ಞೂ ಹ್ಞೂ
ನೀವು ಒಳಗ್ ಬನ್ನಿ. ನೀವಿಲ್ಲೇ ಕೂತ್ಕೊಳಿ, ನಾನ್ ಕುಡಿಯಕ್ಕೇನಾದ್ರೂ ತಗೊಂಬರ್ತೀನಿ.
ಹ್ಞೂ
ಹ್ಮ್, ಟೀ ತಗೊಳಿ ಸುಹಾಸ್.
Okay, thanks madam.
ಹ್ಮ್.
Tea ತುಂಬ ಚೆನ್ನಾಗಿದೆ ಮೇಡಮ್.
<laughs> Thanks.
ಅದಿರಲಿ ಮೇಡಮ್, ಟೀ ನೀವು ತೊಗೊಂಡು ಬರ್ತಾ ಇದ್ದೀರಾ? ಮನೆಯಲ್ಲಿ ಕೆಲಸದವ್ರು ಯಾರೂ ಇಲ್ವಾ? ಮನೆಯಲ್ಲಿ ಒಂಟಿಯಾಗೇ ಇದ್ದೀರಾ ನೀವು?
ಕೆಲ್ಸದವ್ರು ಬೆಳಗ್ಗೆ ಮಾತ್ರ ಬರೋದು. ಈವ್ನಿಂಗ್ ಮನೇಲಿರೋ ಕೆಲ್ಸ ಎಲ್ಲ ನಾನೇ ನೋಡ್ಕೊಳೋದು.
ಓ, ಇಲ್ಲಿ ನಿಮ್ಮ ಜೊತೆ ನಿಮ್ಮ ತಾಯಿ ಇದ್ರಲ್ಲ ಮೇಡಮ್, ಅವ್ರನ್ನೂ ಕರೆದ್ರೆ ಚೆನ್ನಾಗಿರುತ್ತೆ.
ಹ್ಮ್. ಆ, ನೀವಿಲ್ಲಿಗ್ ಬಂದು ಒಂದ್ ವರ್ಷ ಆಗಿರತ್ತಲ್ಲ?
ಹ್ಞೂ.
ಅಮ್ಮ ಇವಾಗ ಯು ಎಸ್ ಅಲ್ಲಿದಾರೆ.
ಓಹೋ.
ನನ್ ಸಿಸ್ಟರಿಗೆ ಮಗು ಹುಟ್ಟಿದೆ. ಇನ್ನೊಂದ್ ಮೂರ್ನಾಕ್ ತಿಂಗ್ಳಲ್ಲಿ ಹಿಂದೆ ಬಂದ್ಬಿಡ್ತಾರೆ.
ಹ್ಞೂ ಹ್ಞೂ ಮೇಡಮ್, ನೀವು ಟಾಪ್ ಪೊಸಿಷನ್ ಇರೋ ರಹಸ್ಯ ಏನು?
ಆ, ಅದು ಬಂದು, ನಾನ್ ಚೆನ್ನಾಗ್ ಹಾರ್ಡ್ ವರ್ಕ್ ಮಾಡ್ತೀನಿ.
ಓಕೆ.
ಟ್ಯಾಲೆಂಟು ಹಾರ್ಡ್ ವರ್ಕ್ ಇದ್ರೆ ನೀವ್ ಯಾವತ್ತಾದ್ರೂ ಒಂದಿವ್ಸ ಮೇಲೆ ಬಂದ್ಬಿಡ್ಬೋದು.
ಇನ್ನೊಂದು, ನೀವು ಇಂಡಸ್ಟ್ರಿಗೆ ಬಂದಿದ್ದರಿಂದ ಇದೇ ಬ್ಯೂಟಿಯಿಂದ ಇದ್ದೀರಾ, ಆ ಸೀಕ್ರೆಟ್ ಏನು ಮೇಡಮ್?
ದಿನಾ ಜಿಮ್ಮಿಗ್ ಹೋಗ್ತೀನಿ, ಹೆಲ್ತಿ ಡಯಟ್, ನಾವ್ ಸಂತೋಷ್ವಾಗಿದ್ರೇನೇ ಸೌಂದರ್ಯ ಅದಾಗೇ ಬರುತ್ತೆ.
ಓ ಓಕೆ ಮೇಡಮ್.
ಹ್ಮ್.
ಮೇಡಮ್, ನಿಮಗೆ ಮೂವಿನಲ್ಲಿ ಏನಾದರೂ ಚಾನ್ಸ್ ಸಿಕ್ತು ಅಂದರೆ ಮಾಡ್ತೀರಾ?
ಶ್ಯೂರ್.
ಮೇಡಮ್, ನಿಮಗೆ ಮಂತ್ಲಿ ಎಷ್ಟು ಖರ್ಚಾಗುತ್ತೆ?
ತಿಂಗ್ಳಿಗೆ ಹತ್ರಹತ್ರ ಒಂದ್ ಲಕ್ಷ ಖರ್ಚಾಗತ್ತೆ.
ಒಂದು ಲಕ್ಷನಾ?
ಈ ಮನೆ ಬಾಡಿಗೆನೇ ಮಂತ್ಲಿ ತರ್ಟಿ ತೌಸಂಡ್ ಬರತ್ತೆ.
ಮೂವತ್ತು ಸಾವಿರ ರೂಪಾಯಿ ಬಾಡಿಗೆನಾ?
ಹ್ಮ್, ಹೌದು.
ಹ್ಞೂ ಹ್ಞೂ
ಕೆಲ್ಸ ಮಾಡೋರಿಗೆಲ್ಲ ಸಂಬ್ಳ ಕೊಡ್ಬೇಕು, ಅದಾದ್ಮೇಲೆ ಕಾರ್ ಮೇಂಟೆನೆನ್ಸು, ಊಟಕ್ಕಾಗೋ ಖರ್ಚು, ಸ್ವಿಮ್ಮಿಂಗ್, ಡಾನ್ಸ್ ಕ್ಲಾಸು, ಜಿಮ್ಮು, ಒಟ್ಗೆ ಎಲ್ಲ ಒಂದ್ ಲಕ್ಷ ಆಗುತ್ತೆ.
ಮೇಡಮ್, ನಿಮ್ಮ ಮನೆ ರೆಂಟೇ ನನ್ನ ಮಂತ್ಲಿ ಸ್ಯಾಲ್ರಿ ಮೇಡಮ್.
ಓ ಹೌದಾ?
ಹ್ಞೂ.
ಇದು ಮೇಯ್ನಲ್ಲಿರೋದ್ರಿಂದ ಅಷ್ಟ್ ಬಾಡ್ಗೆ ಆಗತ್ತೆ.
ಇನ್ಕಮ್ ತುಂಬ ಇರೋದ್ರಿಂದ ಧಾರಾಳವಾಗಿ ಖರ್ಚು ಮಾಡ್ತಾ ಇದ್ದೀರಾ ನೀವು.
ಹಾಗೆಲ್ಲ ಏನೂ ಇಲ್ಲ.
ಓಕೆ ಮೇಡಮ್, ನಿಮ್ಮನ್ನು ಇಂಟರ್ವ್ಯೂ ಮಾಡಿದ್ದು ತುಂಬ ಸಂತೋಷ ನನಗೆ. ನೀವು ಇದೇ ರೀತಿ ತುಂಬ ಸೀರಿಯಲ್ಗಳಲ್ಲಿ ಮೈನ್ ಕ್ಯಾರೆಕ್ಟರ್ಗಳು ಮಾಡಬೇಕು.
ಹ್ಮ್.
ಅದೇ ರೀತಿ ನೀವು ಮೂವಿನಲ್ಲೂ ಆ್ಯಕ್ಟ್ ಮಾಡಬೇಕು.
ಓಕೆ ರೀ, thank you.
Okay madam, ನಾನು ನೋಡ್ತೀನಿ.
ಹ್ಮ್, ಬಾಯ್.